ರೊಕ್ಕ ಇಸ್ಕೊಂಡು ಮೊದ್ಲಕ್ಕೆ ಅವ್ನು ಕೊಟ್ಟು ಬಿಡುನು. ಇಲ್ಲ ಅಂದ್ರೆ ಬಿಡಂಗಿಲ್ಲ. ಅವು ಈಗ ನಿನ್ನ ಬಂಗಾರದ್ದು ಏನು ಅವ್ನು ಇಟ್ಟಿಯಲ್ಲ, ಅದು ಹಂಗ ಬಿಡುನು ಮಮ್ಮಿ. ಯಾ ರೊಕ್ಕನೂ ಬೇಡ, ಡಬಲ್ಲು ಬೇಡ, ಗಿಬಲ್ಲು ಬೇಡ, ಅಷ್ಟು ರೊಕ್ಕ ಇಸ್ಕೊಂಡು ಬಡ ಬಡ ಆ ಬಂಗಾರ ತಂದು ಬಿಡುನು. ನಡಿಯೋ ಯೋ, ಇಲ್ಲ ಅಂದ್ರೆ ನಿಮ್ಮಪ್ಪ ನನಗೆ ಚೀಮಾರಿ ಹಾಕ, ನಾ ಮನೆ ಬಿಟ್ಟು ಹೊರಗೆ ಹಾಕ ನಿನ್ನ. ಎಕ್ಸ್ಕ್ಯೂಸ್ ಮೀ ಮೇಡಮ್, ಮೇಡಮ್ ಅವ್ರನ್ನ ನೋಡ್ಬೇಕಿತ್ತು.
ಯಾವ ಮೇಡಮ್ ಬೇಕಿತ್ತು ನಿಮಗೆ?
ಅದೇ ಶಲನ್ ಮೇಡಮ್.
ಇಲ್ಲಿ ಯಾವ ಶಲನ್ನು ಗಿಲ್ಲನ್ನು ಅಂತ ಯಾರು ಇಲ್ಲ.
ನೋಡಿ ಮೇಡಮ್, ಸುಮ್ಮನೆ ನಮ್ಮ ತಾಳ್ಮೆನ ಪರೀಕ್ಷೆ ಮಾಡಬೇಡ್ರಿ. ಮೊದ್ಲೇಕ ನಮ್ಮನ್ನ ನೋಡಕ ಬಿಡ್ರಿ, ಮೇಡಮ್ ಅವ್ರನ್ನ ನೋಡಕ.
ಏ ಹೋಗಮ್ಮ, ಇಲ್ಲಿ ಯಾವ ಮೇಡಮ್ ಇಲ್ಲ, ಏನೂ ಇಲ್ಲ.
ಏ ಈಕಿ ಹಿಂಗತಿ ಕೇಳಿದ್ರೆ ಹೇಳಂಗಿಲ್ಲ ರೇಣವ. ನಡಿ ಒಳಗೆ ನುಗ್ಗುನು. ಸರಿ ದಾರಿ ಬಿಡು, ನಾ ಮೇಡಮ್ ಅವ್ರನ್ನ ನೋಡ್ಬೇಕು.
ಹಲೋ ಎಕ್ಸ್ಕ್ಯೂಸ್ ಮೀ, ಹೇಳಿದ್ರೆ ಅರ್ಥ ಆಗಲ್ವಾ? ಹೋಗಬೇಡಿ, ಅಲ್ಲಿ ಮೇಡಮ್ ಇಲ್ಲ. ನೀವು ಇಲ್ಲಿ ಯಾ ಶಾಲನೂ ಇಲ್ಲ, ಗಿಲ್ಲನೂ ಇಲ್ಲ.
ಇವಣ ದಿಮಾಕ ಮಾಡೋದು ಬಿಡು, ನಾನು ಮೇಡಮ್ ಅವ್ರನ್ನ ನೋಡ್ಲೇಬೇಕು.
ನೋಡಿ ಮೇಡಮ್, ಇಲ್ಲಿ ಮೊದಲಿದ್ರಲ್ಲ ಅವರು ಇವಾಗ ಇಲ್ಲಿ ಇಲ್ಲ. ಇದು ಬೇರೆ ಆಫೀಸು, ಫೈನಾನ್ಸ್ ಆಫೀಸು. ಹೇಳೋದನ್ನ ನನ್ನ ಮಾತು ಕೇಳಿ.
ಸುಳ್ಳು ಹೇಳಕತ್ತಾಳ ರೇಣವ, ನಡಿ ಒಳಗೆ ಹೋಗುನು.
ನನ್ನ ಮಾತು ಏಟು ಹೇಳಿದ್ರು ಕೇಳ್ತಾನೆ ಇಲ್ಲ. ಹೋಗ್ರಿ, ಅನುಭವಿಸ್ರಿ, ನನಗೇನಾಗೋದು.
ಇವತ್ತೈತಿ ವಾಲ್ಗ. ಹಾ ನೋಡಕಿದ ಎಷ್ಟು ಸೊಕ್ಕೈತಿ. ಏ ಮಮ್ಮಿ, ಇಲ್ಲಿ ಯಾರ ಬೇರೆ ಕುಂತಾರಲ್ಲ.
ಹಲೋ ಎಕ್ಸ್ಕ್ಯೂಸ್ ಮೀ, ಯಾರು? ಏನಾಗಬೇಕಾಗಿತ್ತು? ಹಾಗೆ ಗೂಳಿ ನುಗ್ಗಿರೋ ಥರ ನುಗ್ಗಿದ್ರೆ? ಸೆಕ್ರೆಟ್ರಿ ಯಾರು ಇವರು? ನನ್ನ ಪರ್ಮಿಷನ್ ತಗೊಳ್ಳದೆ ಒಳಗಡೆ ಬಿಡಬಾರ್ದು ಅಂತ ನಿನಗೆ ಗೊತ್ತಿಲ್ವಾ?
ಸರ್, ನಾನು ಅದನ್ನೇ ಹೇಳಿದೆ, ಇವರು ಯಾರೋ ಶಾಲನ್ನು ಶಾಲನ್ನು ಅಂತ ಇದ್ದಾರೆ. ಇಲ್ಲಿ ಯಾವ ಶಾಲನ್ನು ಇಲ್ಲ, ಮೊದಲಿದ್ದ ಕಂಪ್ನಿ ಮುಚ್ಕೊಂಡು ಹೋಗೈತಿ ಅಂತ ಹೇಳಿದ್ರು ಕೇಳ್ತಾ ಇಲ್ಲ ಸರ್ ಇವರು. ಹಾಗೆ ಗೂಳಿ ನುಗ್ಗದಂಗೆ ನುಗ್ಗಿ ಬಂದ್ಬಿಟ್ರು ಸರ್.
ಎಲ್ಲಾರು ಸೇರಿ ನಾಟಕ ಆಡಕತ್ತೀರೇನ? ಎಲ್ಲದಾಳಕಿ ಮೇಡಮ್ ಕರೀರಿ. ರೊಕ್ಕ ಕೊಡೋದಾಗತ್ತಂತೆ ಏನಾರ ಎಬ್ಸಿರಿ ನಾಟಕನ?
ಹಲೋ ಎಕ್ಸ್ಕ್ಯೂಸ್ ಮೀ, ಯಾರೀ ನೀವು?
ನಾ ಯಾರು ಅನ್ನೋದು ನಿಮ್ಮ ಮೇಡಮ್ ಗೊತ್ತೈತಿ, ಕರೀರಿ. ನಾಟಕ ಎಬ್ಸ್ಯಾರ ನೋಡಿ ಇವ್ರು. ಹಾ ಕರೀರಿಕಿನ. ಎಷ್ಟು ಚಂದ ಮಾತಾಡಿದ್ಲ, ಈಗ ನೋಡಿದ್ರೆ ಒಳಗೆ ಕುಂತ್ಕೊಂಡು ನಾಟಕ ಎಬ್ಸಾಳನ. ಎಲ್ಲಿದಿ ಬಾಯಿಲೆ ಮೇಡಮ್ಮ, ಬಾಯಿಲೆ.
ನೀವು ಹಿಂಗೆ ಕೂಗಾಡ್ತಾ ಇದ್ರ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗತ್ತೆ.
ಏ ಕರೆಸಯ್ಯ, ಯಾವ ಪೊಲೀಸ್ ಬಂದು ನಮ್ಮನ್ನ ಕೇಳ್ತಾನ ಕೇಳಿ ಕರ್ಕೊಂಬ ಹೇಳ್ತೀನಿ.
ಏ ಯಾರು ಇವರು? ನೋಡಿ ಮೇಡಮ್, ನೀವು ಯಾರಂತ ನಮಗೆ ಗೊತ್ತಿಲ್ಲ. ಇಲ್ಲಿ ಮೊದಲು ಒಬ್ಬರು ಯಾರೋ ಆಫೀಸ್ ನಡೆಸ್ತಾ ಇದ್ರು, ಅವ್ರದ್ದು ಏನೋ ಆಗಿ ಅವರು ಕಿತ್ಕೊಂಡು ಹೋದರು. ನಾವು ಇವಾಗ ಬೇರೆ ಬಂದಿದ್ವಿ. ನೀವು ಹೋಗಿ ಅಲ್ಲಿ ಕೇಳ್ಕೊ ಹೋಗಿ, ಬೇಕಂದರೆ ಅವ್ರ ಮನೆ ಹತ್ರ ಹೋಗಿ ಧರಣಿ ಹೂಡಿ. ದಯವಿಟ್ಟು ಇಲ್ಲಿ ಗಲಾಟೆ ಮಾಡಬೇಡಿ. ನೀವು ಇನ್ನೊಂದು ನಿಮಿಷ ಇಲ್ಲಿ ನಿಂತ್ಕೊಂಡ್ರೆ ನಿಜವಾಗ್ಲೂ ಹೇಳ್ತೀನಿ, ನಾ ಮಾತ್ರ ಸುಮ್ಮನೆ ಇರಲ್ಲ. ಪೊಲೀಸ್ ಕರೆಸಿ ನಿಮ್ಮನ್ನು ಒಳಗೆ ಹಾಕಿಸ್ಬೇಕಾಗತ್ತೆ.
ಮೇಡಮ್ ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ.
ಮಮ್ಮಿ ಹಿಂಗೆ ಹೇಳಕತ್ತಾರಲ್ಲ ಇವ್ರು. ಸುಳ್ಳು ಹೇಳಕತ್ತಿಲ್ಲ ಹೋಗಿಲ್ಲ, ಒಟ್ರು ಕೂಡಿ ನಾಟಕ ಆಡಕತ್ತೀರೇನ?
ಮೇಡಮ್ ಹೇಳೋದನ್ನು ಕೇಳ್ರಿ. ನಮ್ಮ ಸರು ಸಿಟ್ಟಿಗೆದ್ರೆ ಮುಗಿದು ಹೋಯ್ತು. ಸುಮ್ಮನೆ ಪೊಲೀಸು ಅದು ಇದು ಅಂತ ಅನ್ಕೊಂಡು ಯಾಕೆ ಅಲ್ದಾಡ್ತೀರಾ?
ಯಾರೋ ನಿಮ್ಗೆ ಚೆನ್ನಾಗಿ ಯಾಮಾರ್ಸಿದ್ದಾರೆ ಅನ್ಸುತ್ತೆ. ಆ ದುಡ್ಡು ಕೊಟ್ಟವ್ರದ್ದು ಮನೆ ನೋಡಿದಿರಲ್ವಾ?
ಹ್ಞೂ ಹೌದು ಮಮ್ಮಿ, ಅವ್ರ ಮನೆ ನೋಡಿವಲ್ಲ, ನಡಿ ಅವ್ರ ಮನೆಗೆ ಹೋಗೋಣ.
ಅಲ್ಲಿ ಹೋಗಿ ಕೇಳಿ, ಸುಮ್ಮನೆ ಇಲ್ಲಿ ಕೂಗಾಡ್ಕೊಂತ ನಿಂತರೆ ಪ್ರಯೋಜನ ಇಲ್ಲ.
ಇಲ್ಲ, ಈಗ ಯಾರು ಇಲ್ಲಲ್ಲ ಇವ ಅಲ್ಲಿ. ಆ ಗೇಟ್ ಕಾಯಂ ತಗೊಂಡ್ ಏನು ಮಾಡೋದು? ಈ ಮನ್ಯಾಗ ಅಂಕರು ಯಾರು ಕಾಣವಲ್ರು. ಮೊದ್ಲೇಕಿದ್ದಂಗೆ ಇಲ್ಲಿ ನೋಡಿದ ಮನಿ ಮನಿ ಬಿಕೋ ಅನ್ನಕತ್ತವ. ಕರೆದರ ಕರಿ ಇವ. ಮೇಡಮರ, ಮೇಡಮರ,
ಹಲೋ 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 ಹಲೋ, ಯಾರ್ರೀ ನೀವು? ಕದ ತಗದತ್ ಅಂತೇಳಿ ಹಂಗ ದನ ನುಗ್ಗಿದಂಗ ನುಗ್ಗಿ ಬಂದು ಬಿಡುದನ?
ಮಾತಾಡ್ಬೇಕಾದ್ರ ನೋಡ್ಕೊಂಡು ಮಾತಾಡ್ರಿ ನೀವು.
ಮತ್ತೆ ಹೇಳ್ದ ಕೇಳ್ದ ಒಳಗೆ ಬರೋರ್ಗೆ ಇನ್ನೇನು ಅನ್ಬೇಕು?
ಇಲ್ಲಿ ಶಾಲಾನ್ ಮೇಡಮ್ ಅವ್ರು ಇದ್ರಲ್ಲ, ಅವ್ರನ್ನ ಒಂದಿಟ ಕರೀರಿ.
ಇಲ್ಲಿ ಸ್ಯಾಲನೂ ಇಲ್ಲ ಗಿಲ್ಲನೂ ಇಲ್ಲ, ಇಲ್ಲಿ ಯಾರೂ ಇಲ್ಲ. ಈ ಮನೆ ಓನರ್ ನಾನು, ಇಲ್ಲಿ ಯಾರೂ ಇಲ್ಲ.
ಇಲ್ಲ, ನಮಗೆ ಗೊತ್ತೈತಿ, ಇದ ಮನ್ಯಾಗ ಇದ್ರು ಮೇಡಮ್ ಅವ್ರು, ಕರೀರಿ ಅವ್ರನ್ನ.
ಈಗ 3 ದಿನದ ಹಿಂದೆ ಯಾರಿದ್ರು ಏನೋ ಗೊತ್ತಿಲ್ಲ, ನಾವು ಅಂಕರು ಹೊಸ್ದಾಗಿ ಬಾಡಿಗೆ ಬಂದೀವು. ದಯವಿಟ್ಟು ಇಲ್ಲಿ ಯಾರೂ ಇಲ್ಲ, ಹೋರಿ.
ರೊಕ್ಕ ಕೊಡೋದಾಗತ್ತಂತೆ ಸುಳ್ಳು ಅಭಿಷೇರ, ಏನೋ ನಾಟಕ ಹುಡ್ಯಾರ ಏನೋ ಇವ್ರು.
ಯಾಕೆ ಬೇ, ನಾವು ಯಾಕೆ ನಾಟಕ ಆಡೋಣ? ಯಾರಿಗೆ ಕೊಟ್ಟು ರೊಕ್ಕನ ಅವ್ರನ್ನ ಹೋಗಿ ಕೇಳಿ ಹೋಗು, ಇಲ್ಲಿ ಯಾರೂ ಇಲ್ಲ ಅಂಥವ್ರು. ನೋಡಿಲ್ಲ, ಇನ್ನೊಂದು ನಿಮಿಷ ಇಲ್ಲೇ ಇಬ್ಬರು ಇದ್ರೆ ಅಂದ್ರೆ ಪೊಲೀಸನ್ನ ಕರೆದು ಮತ್ತು ಹೊರಗೆ ದಬ್ಬಿಸ್ಬೇಕಾಗತ್ತ. ಸುಮ್ಮನೆ ಮರ್ಯಾದಿಂದ ಹೇಳಾಕತ್ತೀನಿ, ಹೋರಿ ಹೊರಗೆ.
ಏನ್ರಿ ಹಿಂಗೆಲ್ಲ ಮಾತಾಡ್ತೀರಿ? ನಿಮ್ಗೆ ಆಟ ಗೊತ್ತೈತೇನ? ಪೊಲೀಸರು ನಾವು ಕರ್ಕೊಂಬರ್ತೀವಿ. ಹಾ, ಆಕಿ ಮೇಡಮ್ ಅನ್ನ ಕರೀರಿ, ನಾಟಕ ಆಡ್ಬೇಡ್ರಿ ನಮ್ಮ ಹತ್ರ.
ನಾ ಇಷ್ಟೋತನ ಹೇಳಾಕತ್ತಿದ್ದು ಕಿವಿ ಕೇಳವಲ್ದ ನಿನಗೆ? ಮರ್ಯಾದಿಂದ ಹೇಳಿದ್ರೆ ತಡಿ, ಫೋನ್ ಹಚ್ತೀನಿ ತಡಿ, ಪೊಲೀಸರನ್ನ ಕರೆಸಿ ಒಳಗೆ ಹಾಕ್ಸಿದ್ರೆ ಗೊತ್ತಾಗತ್ತೆ ನಿಮಗೆ. ಅವ್ರು ಯಾರು ರೊಕ್ಕ ಕೊಟ್ಟಿಯೋ ಏನೋ, ಅವ್ರೇನು ತಲೆ ಮೇಲೆ ತಟ್ಟು ಹಾಕೊಂಡು ಹೋದ್ರೋ ಏನೋ, ಹೋಗು ಒಳೇ ಈ ಮನಿ ತೊಗೊಂಡು ನಾನು. ದಿನಾ ಒಬ್ರು ಬರ್ತಾರ, ಅವ್ರು ಅದಾರ ಇವ್ರು ಅದಾರ ಅಂತ ಕೇಳ್ಕೊಂತ ಅವ್ರೇನು ಹಲ್ಕಟ್ಟವಾಗಿರಿ ಮಾಡ್ಯಾರೋ ಏನೋ ಯಾರಿಗೆ ಗೊತ್ತು. ನಿಮ್ಮಂತಾರ 108 ಮಂದಿ ದಿನ ಮನೆಗೆ ಬರ್ತಾರ, ಬಂದ್ಬಿಟ್ಟು ಹಿಂಗೆ ಕೇಳ್ತಾರ, ಯಾರ ಕೈಯಾರ ರೊಕ್ಕ ಕೊಟ್ಟಿರಿ ಅವ್ರನ್ನ ಹೋಗಿ ಕೇಳಿ ಹೋರಿ. ಎಲ್ಲಿ ಮೂರು ನಾಮ ಹಾಕಿ ಹೋಗಿರ್ಬೇಕು ನೋಡು, ಇಲ್ಲಿ ಬಂದು ಒದರಾಡಿದ್ರೆ ನಾವೇನು ಮಾಡೋಕ್ಕಾಗತ್ತೆ? ನಾವು ತೊಗೊಂಡಿವೇನು ನಿಮ್ಮ ದುಡ್ಡನ್ನ?
ಏನ ಮಮ್ಮಿ ಹಿಂಗತಿ ಹೇಳಾಕತ್ತಾರ, ಹೆಂಗ್ ಮಾಡೋದು? ನನಗಂಕರು ಏನು ದಿಕ್ಕ ತೋಚವಲ್ದು, ಏನ್ ಮಾಡ್ಬೇಕಂತೇಳಿ. ಆಕೆ ಚಿನ್ಮಿನ್ಕಿದ ಅಲ್ಲಿ ಮಮ್ಮಿ, ನಿಮ್ಮ ಫ್ರೆಂಡ್, ನಡಿ ಆಕೆ ಮನೆಗೆ ಹೋಗೋಣ. ಆಕೆ ಮನೆಗೆ ಗೊತ್ತೈತಿಲ್ಲ ನಿನಗೆ? ಗೊತ್ತೈತಿ, ಆಕಿನ ನಮ್ಮ ಪರಿಚಯ ಮಾಡಿಸಿದ್ದು. ನಡಿ ಆಕೆ ಮನೆಗೆ ಹೋಗೋಣ. ಇವತ್ತಾಕಿ ನನ್ನ ಕೈಯ ಸಿಗ್ಲಿ, ಹೊರಗೆ ಹರಿ ಪಲ್ಯನ ಮಾಡ್ತೀನಿ ಆಕಿನ. ಅತ್ತಿ ಅಂತೂ ಇಂತೂ ಚಾನ್ಸ್ ಹೊಡೆದ್ರು ಬಿಡ್ರಿ. ಅವ್ರಂಕರು ಮುಚ್ಚಾಕೊಂಡ್ ಹೋದ್ರ.
ನನಗಂಕರು ಕೈ ತುಂಬ ರೊಕ್ಕ ಬಂದು ಸಾಕು, ಮುಂದಿನ ಏನಾದ್ರ ನನಗೇನು, ನಾ ಹಾಕಿದ ಬಂಡವಾಳ ನನಗೆ ಭಾಳ ಬಂತು. ಅತ್ತಿಯರ, ಈಗ ನೀವು ಬೇರೆದವ್ರನ್ನ ಸೇರಿಸಿದ್ರಲ್ಲ ಅಲ್ಲಿಗೆ ಅದು ಡಬಲ್ ಆಗುತ್ತಂತ, ರೊಕ್ಕ ಡಬಲ್ ಆಗುತ್ತಂತ ಅವ್ರನ್ನ ಸೇರಿಸಿದ್ರಲ್ಲ, ಅವ್ರ ಮನೆ ಮುಟ್ಟ ಬಂದ್ರೆ ಏನು ಮಾಡ್ತೀರಿ? ಅಯ್ಯಯ್ಯ, ನಾ ಏನ ಅವ್ರನ್ನೇನು ಹಾಕಂತೇಳಿ ಇದನ್ನ ಮಾಡಿದ್ನೇನು? ನಾನು ನಿಮ್ಮಂಗೆ ಹಾಕಿದ್ನೇವ, ತಟ್ಟ ಹಾಕೊಂಡು ಹೋಗ್ಯಾರ, ನಾ ಏನು ಮಾಡಲಿ ಅಂತ ಹೇಳ್ತೀನಿ ಅಷ್ಟ. ಲೇ ಪರಿಮಳಿ, ಪರಿಮಳಿ. ಅತ್ತಿಯಾರ ನಿಮ್ ತಿಳ್ಕೊಂಡು ಮತ್ತೆ ಯಾರ ಬಂದ್ರು. ಇನ್ನು ಒಂದು ತಿಂಗಳು ನೋಡಿವ ಈ ನಾಟಕ ಮಾಡ್ಬೇಕಾಗತ್ತ, ಕಳ್ಸು. ಆ ತರಗತಿ ನಾಟಕ ಮಾಡ್ತೀನಿ, ನಂದು ಹೋಗೈತೆ ರೊಕ್ಕ ಅಂತೇಳಿ. ಮತ್ತೆ ಇನ್ನೇನು ಮಾಡೋಕ್ಕಾಗತ್ತ? ಊರು ಬಿಟ್ಟು ಹೋದ್ನಿ ಅಂದ್ರೆ ಮತ್ತು ಆ ಪೊಲೀಸ್ ಕಂಪ್ಲೇಂಟು ನಾನು ಮ್ಯಾಗ ಕೊಟ್ಟು ನಾ ಯಾಕೆ ಜೈಲಿಗೆ ಹೋಗ್ಲಿ? ನಾನು ನಿಮ್ಮಂಗೆ ರೊಕ್ಕ ಕೊಟ್ಟಿದ್ನೇವ, ನಂದು ಹಾಕೊಂಡು ಹೋಗ್ಯಾರ ಅಂತ ಹೇಳಕ್ ಬರ್ತೈತಿ. ಯಾರು ನೋಡು ಹೋಗು ಒಳ ಬರ್ರಿ ಅಂತೇಳಿ. ತಡಿ ಗ್ರಿಸಿಲಿನ ಹಾಕೊಂತೀನಿ ಅಂದ್ರೆ ಕಣ್ಣ ನೀರು ಬರ್ತಾವ. ಸುಮ್ ಸುಮ್ಮನೆ ನಮಗೂ ಕಣ್ಣ ನೀರು ಬರಂಗಿಲ್ಲ ಬಿಡಂಗಿಲ್ಲ. ಓ ಅತ್ತಿಯಾರ, ನೀವು ಅಂಕರು ನಟ ಭಯಂಕರಿ ನೋಡು. ಹೋಗು ಕರಿ ಹೋಗವ್ರನ್ನ. ಪರಿಮಾಣ ಇಲ್ಲ? ಹ್ಞೂ ಅದಾರ, ಬರ್ರಿ ಬರ್ರಿ ಒಳ ಬರ್ರಿ ಕೂಡ್ರಿ. ನಾವು ಕುಂದ್ರಾಕ್ ಬಂದಿಲ್ಲ. ಪರಿಮಳಿ, ನಮ್ಮ ರೊಕ್ಕಕ್ಕೆ 3 ನಾಮ್ ಬಿತ್ತಲ್ಲ, ಎಲ್ಲ ನಿನ್ನಿಂದ ಆತ್ ನೋಡು. ಯಾರಿಗೆ ಹೇಳಲೇ ಸರೋಜಿ, ನಾನು ಹಂಗ ರೊಕ್ಕ ಹಾಕಿ ಈಗ ನೋಡಿಲ್ಲ, ನೀ ಕೈ ಎತ್ಕೊಂಡು ಕುಂತೀನಿ. ನಾನು ಎಂತದ ರೊಕ್ಕ ಹೋಗ್ಯಾವ ಯವ್ವ. ಇದು ಬದ್ ಬಂಗಾರ ಹಾಕಿ ಮನಿ ಒತ್ತಿ ಇಟ್ಟು ಸಾಲ ಮಾಡಿ ರೊಕ್ಕ ಹಾಕಿದ್ನಲ್ಲೇ ಯವ್ವ. ನಾ ಮಕ್ಮಲ್ ಟೋಪಿ ಹಾಕೊಂಡು ಹೋಗ್ಬಿಟ್ರಲೇ ಯವ್ವ. ನಮ್ಮ ಅತ್ತೆಯರ್ ನೋಡ್ರಿ, ಆ 3 ದಿನದ ಹೊತ್ತಾತ್ರಿ, ತುತ್ತು ಕೂಳು ತಿಂದಿಲ್ಲ, ಹನಿ ನೀರು ಕುಡ್ದಿಲ್ರಿ, ಬರೇ ಕಣ್ಣೀರ್ ಹಾಕಕತ್ತಾರ ನೋಡ್ರಿ. ನಂಬಿ ಅವರಿಗೆ ರೊಕ್ಕ ಕೊಟ್ರು. ಈಗ ನೋಡ್ರಿ ಮನ್ಯಾಗ ನಮ್ಮ ಮನ್ಯಾಗ ಕುಸ್ತಿ ಮುಸ್ತಿ, ನಮ್ಮ ಮನೆಯಾರು ಬೈಯಾಕತ್ ಬಿಟ್ರಿ ನಮ್ಮ ಅತ್ತೆಯಾರನ್ನ, ಗಾ ಹತ್ಕೊಂತ ಕುಂತ ಬಿಟ್ಟಾರ ನೋಡ್ರಿ. ಯವ್ವ ನಿನ್ನ ಮಾತು ಕೇಳಿ ನಾವು ರೊಕ್ಕನ ಹಾಕಿದ್ವಿ. ಈಗ ನೀನ ನೋಡುವ, ಆ ರೊಕ್ಕಕ್ಕೆ ನೀನ ಹೊಣಿ. ನಮ್ಮ ಮನ್ಯಾಗ ಎಲ್ಲ ಗೊತ್ತಾಗ್ಬಿಟ್ಟತಿ, ಈಗ ರೊಕ್ಕ ತಗೊಂಡ ಮನಿಗೆ ಹೋಗಂತ ಯಾರ. ನಾ ಏನ್ ಮಾಡ್ಲಿ ಯವ್ವ, ನಾ ಆಟಾಗ್ಲೇ ಹೇಳಿದ್ದೆ ನೋಡುವ, ನನಗ ದಾರಿ ತೋರ್ಸೋದಂದ ಗೊತ್ತು, ನಾನು ಈ ರೊಕ್ಕ ಕೊನೆಯವ ಅಲ್ಲ ಅಂತ ಹೇಳಿದ್ನಲ್ಲೇ ನೋಡ್ಯವ್ವ. ನಾನು ನೀ ಬರೀ ಒಂದು 5-6 ಲಕ್ಷ ರೂಪಾಯಿ ಹಾಕಿಟ್ಟು ಒದ್ದಾಡ್ತಿ, ನಾ 30 ಲಕ್ಷ ರೂಪಾಯಿ ಹಾಕಿದ್ನೆ ಯವ್ವ, ಹೋತಯವ್ವ ನಂದು ರೊಕ್ಕ. ಈಗ ನನ್ನ ಮಗ ಚೀತು ಚೀತು ಅನ್ನಕತ್ತಾನ, ಯಾರಿಗೆ ಹೇಳಿ? ಇನ್ನೂ ಸಸಿ ಚಲೋ ಅದಾವ, ನನ್ನ ಬಾಯಿ ನಾಟಕ ಐತಿ. ನನ್ನ ಮಗ ಚಂದ ಹಿಡಿದು ಹೊರಗೆ ಹಾಕಕತ್ತಿದ್ದ. ನನ್ನ ಸೊಸಿನ ಬೀರ್ಲು ಎತ್ತ ತಾಯಿನ ಮನಿ ಬಿಟ್ಟು ಹೊರಗೆ ಹಾಕರಣ ಅಂತಂದಿದ್ದಕ್ಕ ಇಟ್ಕೊಂಡನೆ ಯವ್ವ. 3 ದಿನದ ಹೊತ್ತಾಗೈತ್ಲೆ ಸರೋಜಿ, ತುತ್ತು ಕೂಳು ತಿಂದಿಲ್ಲ ಯವ್ವ. ನನ್ನ ಮಗಗ ಮಕ ತೋರ್ಸಾಕ ನನಗ ಒಂಥರ ಆಕತಿ ಸರೋಜಿ, ನಂಬಿ ಕೆಟ್ಟಿ ಬಿಟ್ಟಿವ್ಲೆ ಸರೋಜಿ. ಮಕಮಲ್ ಟೋಪಿ ಹಾಕಿಲ್ಲಲೇ ಗೀಸಿ ಅಲ್ಲಲ್ಲಿ ಮೇಡಮ್ಮ, ನಾ ಎಲ್ಲ ನಂಬಿ ಹೋದ್ವೆಲೆ, ನಿನ್ನೆ ನಂಬಿ ನಾನು ಮೋಸ ಹೋದ್ಮೇಲೆ ಈಗ ನನ್ನ ಗಂಡ ಗೊತ್ತಾಗೈತಿ, ಮನೆಯವ್ರಿಗೆಲ್ಲ ಗೊತ್ತಾಗೈತಿ. ಏನು ಮಾಡ್ಲಿ ನಾನು, ನನ್ನ ಮಗಳು ನಾನು ಅತಂತ್ರ ಗೆಡಿ ಸ್ಥಿತಿ ಬಂದತಿ. ಏನು ಮಾಡ್ಲಿ ಯವ್ವ ನಾನು? ಬ್ಯಾಂಕ್ನ್ಯಾರು ಕುದಿಗೆ ಮ್ಯಾಗ ಹತ್ತಿ ಕುಂತಾರ ರೊಕ್ಕ ಕೊಡ್ರಿ ಅಂತೇಳಿ. ಯವ್ವ ಏನು ಮಾಡ್ಲಿ ಯವ್ವ ನಾನು, ನನ್ನ ಮಗಳ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಯವ್ವ. ಈ ಸಾ ತಗೊಂಡ್ ಸಾಯಿ ಅಂತ ಪರಿಸ್ಥಿತಿ ಬಂದತ್ಲೆ ನಮಗ.
ನನಗೂ ಅಂತ ಪರಿಸ್ಥಿತಿನ ಬಂದತ್ಲೆ, ಯಾರಿಗೆ ಹೇಳಿ ನೋಡುವ. ಇಂಥ ದಾರಿ ಐತೆ ಅಂತ ತೋರಿಸ್ತೀನಿ. ನಾನಾರ ಏನಾದ್ರು ನೀನು ಅದ್ರಾಗ 1 ರೂಪಾಯಿ ತಿಂದಿನಿ, ನಾನು ನಿಮ್ಮಂಗ ರೊಕ್ಕ ಹಾಕಿಲ್ಲ. ಈಗ ನಾನು ಮುಂದೆ ಬಂದಂದ್ರ ನಾ ಏನು ಮಾಡ್ಲಿ ಹೇಳವ? ನನ್ನ ಹತ್ರ 10 ರೂಪಾಯಿ ಇಲ್ಲ. ಈಸ ನಿನಗೆ ಈಸಾ ಕುಡಿಯಾಕರ ಕಡೆಗೆ ಒಂದು 10 ರೂಪಾಯಿ ಅದ ನಿನ್ನ ಹತ್ರ. ನನ್ನ ಹತ್ರ ಈಸಾ ಕುಡಿಯಾಕ ಸತಿಕರ ರೊಕ್ಕ ಇಲ್ಲಲೇ ಸರೋಜಿ. ಕಡಿಕ ನೀನ ಒಂದಿಟ್ಟು ವಿಷಯ ತಗೊಂಡಿ ಅಂದ್ರೆ ಅದ್ರಾಗ ನನಗಟ್ ಕೊಡ ಯವ್ವ, ಕೊಡೋದು ನಾನು ಮಕ್ಕೊಂತೀನಿ. ಮತ್ತೆ ಹಂಗ್ಯಾಕಂತೀರಿ? ಹೋಲ್ ಬಿಡ್ರಿ, ಹೋಗಿದ್ದು ಹೋಗಿ ಹೋಗೈತಿ. ನೀವು ಏನು ಹಾಲಿನ ಬಾಳೆ ಮಾಡಿದ್ರೇನ? ಇಲ್ಲಲ್ಲ, ಏನೋ ನಮ್ಗೆ ಒಳ್ಳೇದಾಗಲಿ ಅಂತ ಮಾಡಿದ್ರಿ. ಮತ್ತು ಅವ್ರ ಮಕ್ಮಲ್ ಟೊಪ್ಪಿ ಹಾಕೊಂಡು ಹೋದ್ರು, ಇನ್ನೇನು ಮಾಡೋಕ್ಕಾಗತ್ತಾ? ಹೋಲ್ ಬಿಡ್ರಿ. ಆಗಿದ್ದು ನೆನೆಸ್ಕೊಂಡ್ರ ಏನು ಹೊಳೆ ಬರುತ್ತನ? ನಮ್ದಲ್ಲ ಅದು ರೊಕ್ಕ, ಏನು ಮಾಡೋಕ್ಕಾಗತ್ತಾ? ಈಗ ಜೀವ ಕಳ್ಕೊಂಡ್ರೆ ಹೋದ್ ರೊಕ್ಕ ಬರ್ತಾವನ? ನೋಡವ, ಇಂಥ ಬಂಗಾರದಂತ ಸೊಸಿ ಪಡ್ದೀನಿ. ಯಾರಿಗೆ ಹೇಳಿ ನನ್ನ ಸಂಕಟನ? ಆ ದುಡ್ಡೆಲ್ಲ ದುಗ್ಗನೆಲ್ಲ ಯವ್ವ, 30 ಲಕ್ಷ ರೂಪಾಯಿನ ಯವ್ವ. ನೀ ಬರೇ ಒಂದು 6 ಲಕ್ಷ ರೂಪಾಯಿ ಇಟ್ಟು ಮಾಡ್ತಿ, ನಾನು 30 ಲಕ್ಷ ರೂಪಾಯಿ ಕಳ್ಕೊಂಡಿನ್ಲೇ ಸರೋಜಿ. ಯಾರಿಗೆ ಹೇಳೇ ಸರೋಜಿ? ಮಮ್ಮಿ, ಈ ಆಂಟಿನ ಹಿಂಗತಿ ಅನ್ನಕತ್ತಾಳ. ನಮ್ಮ ಪರಿಸ್ಥಿತಿ ಏನ್ ಮಮ್ಮಿ? ಯಾವ ಮಗ ಇಟ್ಕೊಂಡು ಮನೆಗೆ ಹೋಗುನ್ ಮಮ್ಮಿ? ಏನ್ ಮಾಡೋದ ಮಮ್ಮಿ?